ಹಾಯ್, ನಮಸ್ಕಾರ. Lakshmi Baramma ಧಾರಾವಾಹಿಯ ಸಂಚಿಕೆ ಐನೂರ ಮೂವತ್ತೆರಡರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಸುಪ್ರೀತಾಗೆ ಕೀರ್ತಿ ಮೇಲೆ ಡೌಟ್ ಬಂದಿರುತ್ತೆ. ಅವಳು ಮಾಡ್ತಾ ಇದ್ದಲ್ಲ ನಾಟಕ ಅಂತೆಲ್ಲ ಲಕ್ಷ್ಮಿಗೆ ಹೇಳ್ತಾ ಇರ್ತಾಳೆ. ಅದನ್ನ ನಾನು ಇವತ್ತು ಪ್ರೂವ್ ಮಾಡ್ತೀನಿ ಬಾ ಅಂತೇಳಿ ಕೀರ್ತಿ ಮನೆಗೆ ಲಕ್ಷ್ಮಿ ಕರ್ಕೊಂಡು ಬಂದಿರ್ತಾಳೆ. ಇಲ್ಲಿ ಕೀರ್ತಿ ಆರಾಮಾಗಿ ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಅದೇನು ಮಾಡ್ತಾಳೆ ಅಲ್ಲಿ ನೋಡು, ಅವಳು ಯಾವ ರೀತಿ ಆಟ ಆಡ್ತಾಳೆ ಅಂತೆಲ್ಲ ತೋರಿಸ್ತಾ ಇರ್ತಾಳೆ. ಚಿಕ್ಕಮ್ಮ ನೋಡು, ಅಲ್ಲಿ ಅವಳು ಏನು ಕೂಡ ಮಾಡ್ತಾ ಇಲ್ಲ, ಸುಮ್ಮನೆ ಇದ್ದಾಳೆ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಅವಳು ಸಾಂಗನ್ನು ಪ್ಲೇ ಮಾಡ್ತಾಳೆ. ಅದು ಮಾಡಿದ ತಕ್ಷಣ ಅವಳು ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಆದರೆ ಇಲ್ಲಿ ಅವಳು ಡ್ಯಾನ್ಸ್ ಮಾಡೋದು ಸೇಮ್ ಸಖಿಯೇ, ಅಂದರೆ ಮುಂಚೆ ಯಾವ ರೀತಿ ಅವಳು ಡ್ಯಾನ್ಸ್ ಮಾಡಿದ್ಲು ಅದೇ ರೀತಿ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡ್ತಾಳೆ. ನೋಡಿದ ತಕ್ಷಣ ಇಲ್ಲಿ ಲಕ್ಷ್ಮಿಗೆ ಶಾಕ್ ಕೂಡ ಆಗುತ್ತೆ. ನೋಡು, ನಾನು ಹೇಳಿದ್ನಲ್ಲ ಅವಳು ನಾಟಕ ಮಾಡ್ತಾಳೆ ಅಂತ ಅಂತೆಲ್ಲ ಇಲ್ಲಿ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಮತ್ತು ಒಂದು ಕಡೆಯಲ್ಲಿ ಗಂಗಾ ಮತ್ತು ಕಾರುಣ್ಯ ಇಬ್ಬರು ಕೂಡ ಮೇಲ್ಗಡೆ ಇರ್ತಾರೆ. ಅಂದರೆ ಇಲ್ಲಿ ಸುಪ್ರೀತಾ ಇರ್ತಾಳೆ, ಕಾರುಣ್ಯನ ಸ್ವಲ್ಪ ಹೊತ್ತು ನೀನು ಮಾತಾಡ್ಸ್ಕೊಂಡು ನಿಂತ್ಕೋಬೇಕು ಅಂತ. ಅದೇ ರೀತಿ ಇವಳು ಕೂಡ ಗಂಗಾ ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಕಾರುಣ್ಯ ಮೇಡಮ್ ಅಂದರೆ ಕೀರ್ತಿ ಅವರು ಯಾವ ಥರ ಇದ್ರು, ಅವ್ರು ನೋಡಿದ್ರೆ ಇವಾಗ ನನಗೆ ಕರಳು ಚುರುಕನ್ನುತ್ತೆ, ಅವ್ರನ್ನ ಹಾಸ್ಪಿಟ್ಲ್ ತೋರಿಸ್ಬೋದಲ್ಲ ಅಂತೆಲ್ಲ ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ. ತೋರಿಸ್ಬೇಕು ಹೌದು ಅಂತ ಕಾರುಣ್ಯ ಹೇಳ್ತಾಳೆ. ಮೇಡಮ್, ನಮ್ಮೂರಲ್ಲೊಬ್ರು ಆಯುರ್ವೇದ ಡಾಕ್ಟರ್ ಇದ್ದಾರೆ, ಅವ್ರು ತೋರಿಸಿದ್ರೆ ಬೇಗ ಗುಣಮುಖ ಆಗ್ಬೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಓಕೆ ತೋರ್ಸ್ತಾನೆ ಬಿಡು, ನನಗೆ ಕೆಲಸ ಹೋಗ್ಬೇಕು ಅಂತೆಲ್ಲ ಅವಳು ಹೋಗ್ಲಿಕ್ಕೆ ಅಂತ ಹೋಗ್ತಾಳೆ. ಮೇಡಮ್ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಅವಳು ಮತ್ತೆ ಕರ್ತಾಳೆ. ಏನು ಗಂಗಾ ನಿಂದು, ನಾನು ಕೆಳಗಡೆ ಹೋಗ್ಬೇಕು ಕೆಲಸ ಇದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾರುಣ್ಯ. ಗಂಗಾ ಮತ್ತೆ ಹೇಳ್ತಾಳೆ, ಮೇಡಮ್ ನನಗೆ ಕೀರ್ತಿ ಅವ್ರು ನೋಡಿದ್ರೆ ಕರಳು ಚುರುಕ್ ಅನ್ನತ್ತೆ ಅಂತ ಮತ್ತೆ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಆದರೆ ಕಾರುಣ್ಯಗೆ ತುಂಬ ಸಿಟ್ಟು ಬರುತ್ತೆ. ಗಂಗಾ, ನೀನು ನಿನ್ನೆ ಹೇಳ್ಬೇಕಾದ್ರೂ ಕೆಳಗಡೆ ಬಂದು ಹೇಳು, ಅಲ್ಲಿ ಕೀರ್ತಿ ಒಬ್ಬಳೇ ಇದ್ದಾಳೆ, ನಾನು ಹೋಗ್ಬೇಕು ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಆದರೆ ಇಲ್ಲಿ ಗಂಗಾ ಹೇಳ್ತಾಳೆ, ಏನು ಮಾಡಲಿ ನಾನು, ಮಾತಾಡೋಕ್ಕೆ ವಿಷಯನೇ ಇಲ್ಲ, ಮಾತಾಡು ಮಾತಾಡು ಅಂತ ಅಲ್ಲಿ ಸುಪ್ರೀತ ಹೇಳ್ತಾಳೆ. ಏನು ಮಾತಾಡಲಿ ಅಂತೆಲ್ಲ ಅವಳು ಕೂಡ ಇಲ್ಲಿ ಕೀರ್ತಿ ಮಾತ್ರ ಅವಳ ಪಾಡಿಗಳು ಡ್ಯಾನ್ಸನ್ನು ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡಿದ ತಕ್ಷಣ ಇಲ್ಲಿ ಲಕ್ಷ್ಮಿ ಮತ್ತೆ ಸುಪ್ರೀತಾ ಇಬ್ರು ಕೂಡ ಹೊರಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಸುಪ್ರೀತಾ ಹೇಳ್ತಾಳೆ, ಲಕ್ಷ್ಮಿ ನನ್ನ ಮಾತು ಕೇಳು, ಇಲ್ಲಿ ಕೀರ್ತಿ ನಾಟಕ ಮಾಡ್ತಾವಳೆ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಅದೇ ರೀತಿ ನಿನ್ನ ಮನಸ್ಸಲ್ಲಿ ಯಾವಾಗಲೂ ಕೀರ್ತಿ ಇನ್ನೋಸೆಂಟ್ ಅಂತ ಕೂತ್ಬಿಟ್ಟಿದೆ, ಅದಕ್ಕೋಸ್ಕರ ಅವಳ ಬಗ್ಗೆನೇ ಚಿಂತೆ ಮಾಡ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಚಿಕ್ಕಮ್ಮ ನಿಮ್ಮ ಮನ್ಸಲ್ಲೂ ಅಷ್ಟೇ ಕೀರ್ತಿ ಏನೋ ಮೋಸ ಮಾಡ್ತಾಳೆ ಅಂತ ಮನಸ್ಸಲ್ಲಿ ಕೂತ್ಬಿಟ್ಟಿದೆ, ಅದಕ್ಕೆ ಯಾವಾಗಲೂ ಆ ರೀತಿ ಚಿಂತೆ ಮಾಡ್ತೀರಾ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಈ ಇಬ್ರು ಕೂಡ ಮಾತಾಡ್ಬೇಕಾದ್ರೆ ಅಲ್ಲಿಗೆ ಕಾರುಣ್ಯ ಬರ್ತಾಳೆ. ಸುಪ್ರೀತಾ, ಲಕ್ಷ್ಮಿ ಏನಾಯ್ತು, ಯಾಕೆ ಈ ರೀತಿ ಕಿರ್ಚಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಕೀರ್ತಿ ಕೂಡ ಬರ್ತಾಳೆ. ಲಚ್ಚಿ ಲಚ್ಚಿ ಅಂತೆಲ್ಲ ಬರ್ತಾ ಇರ್ತಾಳೆ. ಬಂದಾದ್ಮೇಲೆ ಸಾಂಗ್ ಯಾರು ಹಾಕಿದ್ದು ಏನು ಅಂತ ಕಾರುಣ್ಯ ಕೇಳ್ತಾಳೆ. ಆದ್ಮೇಲೆ ಇಬ್ರು ಕೂಡ ಏನು ಕೂಡ ಮಾತಾಡೋದಿಲ್ಲ. ಇಲ್ಲಿ ಕಾರುಣ್ಯಗೆ ಡೌಟ್ ಬರುತ್ತೆ, ಓ ನೀವಿಬ್ರು ಸೇರ್ಕೊಂಡು ಇಲ್ಲಿ ನನ್ನ ಮಗಳನ್ನ ಟೆಸ್ಟ್ ಮಾಡ್ತೀರಾ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಲಕ್ಷ್ಮಿ ಏನು ಕೂಡ ಮಾತಾಡೋದಿಲ್ಲ. ಆ ರೀತಿಯೆಲ್ಲ ಏನೂ ಇಲ್ಲ, ಅವಳು ತುಂಬ ಒಳ್ಳೆಯವಳು ಅಂತ ಇಲ್ಲಿ ಹೇಳ್ತಾ ಇರ್ತಾಳೆ ಲಕ್ಷ್ಮಿ. ಇದೆಲ್ಲ ಆದ್ಮೇಲೆ ಲಕ್ಷ್ಮಿ ರೂಮ್ಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಯೋಚನೆ ಮಾಡ್ತಾಳೆ, ಚಿಕ್ಕಮ್ಮ ಯಾಕೆ ಕೀರ್ತಿ ಬಗ್ಗೆ ಯಾವಾಗಲೂ ಈ ರೀತಿ ಕೆಟ್ಟಾಗಿ ಯೋಚನೆ ಮಾಡ್ತಾರಲ್ಲ ಅಂತ ಮನ್ಸಲ್ಲಿ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ಅದೇ ಟೈಮ್ಗೆ ಇಲ್ಲಿ ಹಿಂದಗಡೆಯಿಂದ ವೈಷ್ಣವ್ ಬಂದು ತಪ್ಕೊಂತಾನೆ. ತಪ್ಕೊಂಡ ತಕ್ಷಣ ಹೇಳ್ತಾ ಇರ್ತಾನೆ, ಏನ್ ಲಕ್ಷ್ಮಿ ಅವರೇ, ಒಂದ್ ಕಡೆ ಕೂಡ ನೀವು ಸಿಗೋದಿಲ್ಲ, ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರಾ, ನಂಗಂತೂ ಸ್ವಲ್ಪ ಕೂಡ ಗೊತ್ತಾಗ್ತಿಲ್ಲ ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾ ಇರ್ತಾನೆ. ನನ್ನ ಹೇಳಿದ್ರಲ್ಲ ಏನೋ ಕೊಡ್ತೀನಿ ಅಂತ, ಅದನ್ನ ಕೊಟ್ಟೇ ಇಲ್ಲ ಅಂತೆಲ್ಲ ಅವನು ಕೇಳ್ತಾ ಇರ್ತಾನೆ ವೈಷ್ಣವ್. ಏನು ಅದೆಲ್ಲ ಕೊಡೋಂಗಿಲ್ಲ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಟೈಮ್ ಬರಬೇಕು, ಆ ಟೈಮ್ ಮಾತ್ರ ಕೊಡ್ತೀನಿ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ವೈಷ್ಣವ್ ಮತ್ತೆ ಹೇಳ್ತಾನೆ, ನನಗಿಲ್ಲ ಈಗಲೇ ಬೇಕು ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾನೆ. ಇನ್ನೇನು ಅವಳು ಮುತ್ತು ಕೊಡಬೇಕು ಅಂತ ಹತ್ರಕ್ಕೆ ಅಂತ ಹೋಗ್ತಾಳೆ. ಅದೇ ರೀತಿ ಅವನು ಕೂಡ ಸುಮ್ಮನೆ ಇರ್ತಾನೆ. ಇನ್ನೇನು ಮುತ್ತು ಕೊಡಬೇಕು ಆ ಟೈಮಲ್ಲಿ ಅಲ್ಲಿಂದ ಲಕ್ಷ್ಮಿ ಹೊರಟೋಗ್ತಾಳೆ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಜೋರಕ್ಕೆ ಹೋಗ್ತಾನೆ. ಆದರೆ ಅವಳು ಅಲ್ಲಿಂದ ನಾನು ಕೊಡಲ್ಲ ಅಂತ ಹೊರಟೋಗ್ತಾಳೆ ರೂಮಿಂದ. ಇಲ್ಲಿ ಪ್ರತಿಯೊಬ್ಬರು ಕೂಡ ಊಟಕ್ಕೆ ಅಂತ ಕೂತಿರ್ತಾರೆ. ಆದ್ರೆ ಇವತ್ತು ಸುಬ್ಬಿ ಅಡುಗೆ ಮಾಡಿರ್ತಾಳೆ. ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ಹೊಗಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಗಂಗಾ ಸುಮ್ಮನೆ ಇರೋದಿಲ್ಲ. ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ಪ್ರತಿಯೊಬ್ಬರು ಕೂಡ ಹೇಳ್ತಿದ್ರಲ್ಲ ಚೆನ್ನಾಗಿದೆ ಅಂತ, ಆದ್ರೆ ಅಡುಗೆ ಮಾಡಕ್ಕೆ ಹೇಳ್ಕೊಟ್ಟಿದ್ದೆ ನಾನು ಅಂತೆಲ್ಲ ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ. ಹೌದು ಹೌದು ಅಂತ ಇಲ್ಲಿ ಸುಬ್ಬಿ ಕೂಡ ಹೇಳ್ತಾಳೆ. ಆದ್ರೆ ಇಲ್ಲಿ ಸುಪ್ರೀತ ಹೇಳ್ತಾಳೆ, ಹಾಗಿದ್ರೆ ನೀನು ಡೈಲಿ ಅಡುಗೆ ಮಾಡ್ತಾ ಇದ್ದೆ, ಬಟ್ ಆದ್ರೆ ಯಾರು ಕೂಡ ಎಂದು ಹೇಳೇ ಇಲ್ಲ ಚೆನ್ನಾಗಿದೆ ಅಂತ ಅಂತೆಲ್ಲ ಇಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಗಂಗಾ ಸರಿ ಸರಿ ಇನ್ಮೇಲೆ ನಾನು ಅರೇಂಜ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಸುಬ್ಬಿ ಹೇಳ್ತಾಳೆ, ಊಟ ಒಂದೇ ಅಲ್ಲ ಇನ್ನೂ ಒಂದಿದೆ, ಏನ್ ಗೊತ್ತಾ, ನಾನು ಕಷಾಯ ಮಾಡಿದೀನಿ, ಅದನ್ನ ಕುಡಿದ್ರೆ ಪ್ರತಿಯೊಬ್ರು ಕೂಡ ಸ್ವರ್ಗ ಸ್ವರ್ಗ ಅಂತೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಅವಳು ಅಡ್ಗೆ ಮನೆಗೆ ಅಂತ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಪ್ರತಿಯೊಬ್ಬರು ಕೂಡ ಜ್ಯೂಸ್ ಅಂದ್ರೆ ಕಷಾಯನ ಪ್ರತಿಯೊಬ್ಬರು ಕೂಡ ಅವಳು ಗ್ಲಾಸಲ್ಲಿ ಹಾಕ್ತಾ ಇರ್ತಾಳೆ. ಆ ಟೈಮಲ್ಲಿ ಅದಕ್ಕೊಂದು ಮತ್ ಬರುವಂತ ಔಷಧಿ ಕೂಡ ಹಾಕ್ತಾಳೆ. ಇದನ್ನು ಕುಡಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಸತ್ಯನ ಅವರಾಗವರೇ ಬಾಯ್ ಬಿಡಬೇಕು ಅಂತೆಲ್ಲ ಪ್ರತಿಯೊಬ್ಬರು ಕೂಡ ಕಷಾಯ ತಂದು ಕೊಡ್ತಾ ಇರ್ತಾಳೆ ಸುಬ್ಬಿ. ಇಲ್ಲಿ ಕಾವೇರಿ ಕೇಳ್ತಾ ಇರ್ತಾಳೆ ಬೇರೆ ಯಾರೋ ಒಬ್ರನ್ನ, ಅಂದ್ರೆ ನಾನು ಇದಕ್ಕೆ ಮುಂಚೆ ಕೂಡ ಹೋಗಿದ್ನಲ್ಲ ಒಂದು ಟೈಮಲ್ಲಿ ಕಸ ಗುಡಿಸ್ಲಿಕ್ಕೆ ಅಂತ, ಆ ಒಂದು ಹಾಸ್ಪಿಟ್ಲಿಗೆ ಮತ್ತೆ ಹೋಗ್ಬೋದಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಆ ರೀತಿ ಹೋಗೋದು ತುಂಬಾ ಕಷ್ಟ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇವಳು ಯಾಕಂದ್ರೆ ಅಲ್ಲಿ ಕೀರ್ತಿ ಬಗ್ಗೆ ತಿಳ್ಕೊಬೋದು ಇನ್ನು ಬೇರೆ ಬೇರೆ ವಿಷಯ ಅಂತೆಲ್ಲ ಅವಳು ಮನಸ್ಸಲ್ಲಿ ಅಂದ್ಕೊಂಡು ಆ ರೀತಿ ಕೇಳ್ತಾ ಇರ್ತಾಳೆ. ಇಲ್ಲಿ ಸುಬ್ಬಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಈಗ ಕಷಾಯ ಕುಡಿದಾರೆ, ಎಲ್ಲರೂ ಕೂಡ ಆರಾಮಾಗಿ ಮಲ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಷ್ಟೇ ಎಲ್ಲರೂ ಕೂಡ ನಿಜನ ಬಾಯ್ ಬಿಡ್ತಾರೆ ಅಂತ ಇಲ್ಲಿ ಸುಬ್ಬಿ ಹೇಳ್ತಾ ಇರ್ತಾಳೆ. ಇನ್ನೊಬ್ಬಳು ಬಾಕಿ ಇದ್ದಾಳೆ, ಅವಳು ಲಕ್ಷ್ಮಿ ಕೊಟ್ಬಿಟ್ರೆ ಎಲ್ಲ ಕೂಡ ಸರಿಯಾಗುತ್ತೆ ಅಂತಲ್ಲಿ ಸುಬ್ಬಿ ಹೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.